Hi friends, welcome back to our channel. ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬಯಸುವ ಪವಿತ್ರ. ಯಾವುದೇ ಒಂದು ವಿಸಿಟಿಂಗ್ ಪ್ಲೇಸ್ಗೆ ಹೋದರೂ ಮಕ್ಳಿಗೆ ಟಾಯ್ಸ್ ಅಂತೂ ತೊಗೊಂಡೇ ತೊಗೊಳ್ತೀವಿ. ಮನೇಲಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ವಿಸಿಟಿಂಗ್ ಪ್ಲೇಸ್ ಒಂದು ಪ್ಲೇಸ್ಗೆ ಹೋದ್ಮೇಲೆ ಆ ಪ್ಲೇಸಿಂದ ಮಕ್ಳಿಗೆ ಒಂದು ಟಾಯ್ಸ್ ತೊಗೊಳ್ಳೋದಂತೂ ಕಾಮನ್ ಆಗಿರುತ್ತೆ. ರೀ ಒಂದು ಟಾಯ್ಸ್ ತೊಗೊಳ್ತೀನಿ ಅಂದರೆ ಅವ್ರಂತಾರೆ, ಬೇಡ ಮನೆ ತುಂಬ ಟಾಯ್ಸ್ ಇದೆ, ಅದೇನಕ್ಕೆ ಬೇಡ ಬಾ ಅಂತ ಹೇಳ್ತಾರೆ. ಹೆಂಗೋ ರಿಕ್ವೆಸ್ಟ್ ಮಾಡಿ ಪ್ಲೀಸ್ ಪ್ಲೀಸ್ ಅಂತ ಹೆಂಗೋ ಒಂದು ಟಾಯ್ಸ್ ತೊಗೊಂಡು ಮನೆಗೆ ಹೋಗೋಣ ಅನ್ನೋ ಅಷ್ಟರಲ್ಲಿ ಕಾರ್ ಹತ್ತಿ ಮನೆಗೆ ಹೋಗೋ ತನಕ ಆ ಟಾಯ್ಸ್ ಉಳ್ಕೊಂಡ್ರೆ ಅದೃಷ್ಟನೇ ಅನ್ಬೋದು. ಮನೆಗೆ ಹೋದ ತಕ್ಷಣ ಬರೋದು ಅಪ್ಪನಿಂದ, ಏ ಮನೆ ತುಂಬ ಇಷ್ಟೊಂದು ಟಾಯ್ಸ್ ಇತ್ತಲ್ಲಮ್ಮ ಏನಕ್ಕೆ ತರೋಕ್ಕೋದೆ ಅಂತಾರೆ. ಅಮ್ಮನಿಂದ ಇವಳಿಗೆ ಮಾಡೋಕ್ಕೇನು ಕೆಲಸ ಇಲ್ಲ, ಮ ದುಡ್ಡೆಲ್ಲ ಈ ಥರ ವೇಸ್ಟ್ ಮಾಡಿಸ್ತೀಯ ಅವ್ರ ಕೈಲಿ ಅಂತ ಬೈತಾರೆ. ಹಿಂಗೆ ಇವ್ರ ಕೈಲೆಲ್ಲ ಬೈಸ್ಕೊಂಡು ಕೊನೆಗೆ ನಮ್ಗೆ ಉಳಿಯೋದು ನೋಡಿ ಇದು ಒಂದೇ. ಒಂದೊಂದು ಸತಿ ಅನಿಸುತ್ತೆ ಇವೆಲ್ಲ ಎತ್ತಿಡೋದಕ್ಕೆ ಇನ್ನೊಂದು ಸತಿ ಯಾವ ಪ್ಲೇಸ್ಗೆ ಹೋದಾಗೂ ಮಕ್ಳಿಗೆ ಟಾಯ್ಸ್ ತೊಗೊಡ್ಬಾರ್ದು ಅಂತ ಅನಿಸುತ್ತೆ. ಆದರೆ ನೆಕ್ಸ್ಟ್ ಟೈಮ್ ಹೋದಾಗಲೂ ನಾವು ಮಾಡೋದು ಒಂದೇ, ಮಕ್ಳಿಗೊಂದು ಟಾಯ್ಸ್ ಇರಲಿ ಅಂತ ತಗೊಳ್ತೀವಿ. ಅಮ್ಮನ ಅಮ್ಮಂದಿರೆಲ್ಲ ಹೀಗೆ ಅಲ್ವಾ ಫ್ರೆಂಡ್ಸ್? ನೀವು ಎಲ್ಲ ಈ ಥರನೇ ಇದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೆ ವಿಡಿಯೋಗೆ ಸಿಗೋಣ. ಬಾಯ್.